ಹೆಲೋ ಫ್ರೆಂಡ್ಸ್, ನೋಡಿ ಯಾರ್ಯಾರೆಲ್ಲ S S C G D physical ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ತಿದ್ದೀರಿ. ಲಾಸ್ಟ್ ಟೈಮ್ ನಾನು ವಿಡಿಯೋ ಮಾಡಿದಾಗ ನೀವು ಹೇಳಿದ್ರಿ ನನಗೆ ಎಪ್ಪತ್ತು ಅಂಕ ಬಂದಿದ್ದಾವೆ, ಎಂಬತ್ತು ಅಂಕ ಬಂದಿದ್ದಾವೆ, ಸೆಲೆಕ್ಷನ್ ಆಗಿದೆ ಅಂತ. ಈಗ ಎನಿವೆ ಫೈನಲ್ ನಿಮ್ಮ ಲಿಸ್ಟೇ ಬಿಟ್ಟು ಬಿಟ್ಟಿದ್ದಾರೆ, ನಿಮ್ಮ ಮಾರ್ಕ್ಸ್ನ ಬಿಟ್ಟು ಬಿಟ್ಟಿದ್ದಾರೆ. ಹಾಂ, ಇಲ್ಲಿ ನೋಡ್ರಿ ಗೈಸ್, ಯಾರ್ಯಾರೆಲ್ಲ ಎಪ್ಪತ್ತು ಬಂದಿದ್ದು, ಎಂಬತ್ತು ಬಂದಿದ್ದು, ತೊಂಬತ್ತು ಬಂದಿದ್ದು ಅಂತ ಹೇಳಿರಿ. ನಾರ್ಮಲೈಸೇಷನ್ ಮಾಡಿದ ಮೇಲೆ ನಿಮ್ಮ ಮಾರ್ಕ್ಸ್ ಎಷ್ಟಾಗಿದ್ದಾವೆ ಅಂತ ಒಂದು ಸರ್ತಿ ಚೆಕ್ ಮಾಡ್ಕೊಳ್ರಿ. ಆ್ಯಂಡ್ ಯಾವುದೋ ಯಾವುದೋ ಒಂದು ಕೋಚಿಂಗ್ ಇನ್ಸ್ಟಿಟ್ಯೂಟ್ದು ಎಲ್ಲೋ ವೆಬ್ಸೈಟ್ ಒಳಗೆ ಬಿಟ್ಟಿದ್ದನ್ನು ನೋಡಿ ಫೈನಲ್ ಮಾಡಬೇಡ್ರಿ. ನೀವೇ ಅಲ್ಲಿ ಹೋಗಿ ವೆಬ್ಸೈಟಿಗೆ ಹೋಗಿ ಚೆಕ್ ಮಾಡ್ಕೊಳ್ರಿ. ಎಲ್ಲಿ ಹೋಗಿ ಚೆಕ್ ಮಾಡ್ಕೋಬೇಕು ಅನ್ನೋದನ್ನ ನಾನು ಹೇಳ್ತೀನಿ. ನಾರ್ಮಲೈಸೇಷನ್ ಆದಮೇಲೆ ಮಾರ್ಕ್ಸ್ ಚೇಂಜ್ ಆಗಿರ್ತವೆ. ನನಗೆ ಎರಡು ಮೂರು ಜನ ವಿದ್ಯಾರ್ಥಿಗಳು ಫೋನ್ ಮಾಡಿದ್ರು, ಅವರು ಕೆಲವೊಂದು ಮಾರ್ಕ್ಸು ಹೆಚ್ಚು ಕಡಿಮೆ ಆಗಿದ್ದಾವೆ. ನಾರ್ಮಲೈಸೇಷನ್ ಅಂದರೆ ಏನು? ಈ S S C G D exam ಬೇರೆ ಬೇರೆ ಶಿಫ್ಟ್ ಒಳಗೆ ನಡೀತವೆ. ಕೆಲವೊಂದು ಶಿಫ್ಟ್ ಒಳಗೆ ಕ್ವಶನ್ ಪೇಪರ್ ಡಿಫಿಕಲ್ಟ್ ಬರುತ್ತೆ, ಕೆಲವೊಂದು ಶಿಫ್ಟ್ ಒಳಗೆ ಕ್ವಶನ್ ಪೇಪರ್ ಈಸಿ ಬಂದಿರುತ್ತೆ. ಓಕೆ, ಇದನ್ನೆಲ್ಲ ನೋಡಿಕೊಂಡು ಈ ಟ್ರೆಂಡ್ ನೋಡಿಕೊಂಡು ಒಂದು ನಾರ್ಮಲ್ ಆಗಿ ಒಂದು ಮಾರ್ಕ್ಸ್ನ ಫಿಕ್ಸ್ ಮಾಡಿ ಅದ್ರ ಪ್ರಕಾರ ಈ ನಾರ್ಮಲೈಸೇಷನ್ ಮಾಡುವಂಥ ಪ್ರೊಸೆಸ್ಸು ಇಲ್ಲಿ ಎಸ್ ಎಸ್ ಸಿ ಜಾಬ್ಸ್ ಒಳಗೆ ಇದೆ ಗೈಸ್. ಆ್ಯಂಡ್ ನಾರ್ಮಲೈಸ್ಡ್ ಅಂಕಗಳ ಮಾಹಿತಿಯನ್ನು ನಿಮಗೆ ನೀಡಲಾಗಿದೆ. ಎಲ್ಲಿ ನೀಡಿದ್ದಾರೆ ಅಂದರೆ S S C dot government dot in. Okay, ಈ ವೆಬ್ಸೈಟ್ ಒಳಗೆ ಹೋಗ್ರಿ, ಅಲ್ಲಿ ಹೋಗಿ ಲಾಗಿನ್ ಆಗಬೇಕು. ಲಾಗಿನ್ ಆಗುವಲ್ಲಿ ನಿಮ್ಮ ರಿಜಿಸ್ಟರ್ ನಂಬರ್ ಹಾಕಬೇಕು, ನಿಮ್ಮ ರಿಜಿಸ್ಟರ್ ನಂಬರ್ ಹಾಕಬೇಕು. And not a roll number, roll number ಹಾಕಬಾರ್ದು, ಇದನ್ನೂ ಒಂದು ನೆನಪಿಟ್ಕೊಳ್ರಿ. ಆಮೇಲೆ ಪಾಸ್ವರ್ಡ್ ನೀವು ಅರ್ಜಿ ಸಲ್ಲಿಸುವಾಗ ಸ್ವತಃ ಕ್ರಿಯೇಟ್ ಮಾಡಿರ್ತಿರಲ್ಲ, ಆ ಪಾಸ್ವರ್ಡ್ ಹಾಕಬೇಕೇ ಹೊರತು not a date of birth. ಅಲ್ಲಿ ಡೇಟ್ ಆಫ್ ಬರ್ತ್ ಹಾಕಿ ಹೊಳ್ಳಿ ಮುಳ್ಳಿ ಅದನ್ನು ಪ್ರೆಸ್ ಮಾಡ್ಕೋತ ಕುಂಡಿರ್ಬೇಡ್ರಿ. ಓಕೆ, ಸೊ ನೀವೇ ಕ್ರಿಯೇಟ್ ಮಾಡಿದಂಥ ಪಾಸ್ವರ್ಡ್ನ ಹಾಕ್ರಿ. ಈ ವೆಬ್ಸೈಟ್ ಒಳಗೆ ಹೋಗಿ ನೀವು ಚೆಕ್ ಮಾಡಿರಿ. ಕರ್ನಾಟಕದ್ದು ಎಷ್ಟೆಷ್ಟೆಲ್ಲ ಕಟಪ್ ನಿಲ್ಬೋದು ನಾನು ಲಾಸ್ಟ್ ವಿಡಿಯೋದೊಳಗೂ ಹೇಳಿದೆ. ಆ್ಯಂಡ್ ಅದ್ರ ಪ್ರಕಾರನೇ ಅದು ನಿಂತಿದೆ ಕೂಡ. ಲಾಗಿನ್ ಆದಮೇಲೆ ರಿಸಲ್ಟ್ ಟ್ಯಾಬ್ ಅಂತ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿರಿ. S S C G D constable exam select ಮಾಡಿದರೆ ನೀವು ಎರಡು ಸಾವಿರದ ಇಪ್ಪತ್ತೈದು ಓಕೆ ಇಯರ್ನ ಸೆಲೆಕ್ಟ್ ಮಾಡಿರಿ. ಅಲ್ಲಿ ಕ್ಲಿಕ್ ಮಾಡಿದರೆ ನಿಮಗೆ ನಿಮ್ಮ ಅಂಕಗಳು ಎಷ್ಟು ಬಂದಿದ್ದಾವೆ ಅಂತ ನೀವು ನೋಡ್ಬೋದು ಗೈಸ್. ಓಕೆ, ನಿಮ್ಮ ಅಂಕಗಳನ್ನ ನೀವೇ ನೋಡ್ರಿ. ಆಮೇಲೆ ಯಾರ್ಯಾರೆಲ್ಲ ಸರ್ ನಾರ್ಮಲೈಸೇಷನ್ ಆದಮೇಲೂ ಏನೂ ಚೇಂಜ್ ಆಗಿಲ್ಲ ಅಂತೀರಿ, please prepare for the your physical test. ಯಾರ್ಯಾರೆಲ್ಲ ಫಿಸಿಕಲಿ ಪ್ರಿಪೇರ್ ಮಾಡ್ತಿದ್ದೀರಿ ಬಾಯ್ಸ್, ಐದು ಕಿಲೋಮೀಟ್ರ್ ಓಡೋದಿದೆ ಅಂತ ಹೇಳಿ ಓನ್ಲಿ ಐದು ಕಿಲೋಮೀಟ್ರ್ ಕರೆಕ್ಟಾಗಿ ಅದು ಮೊಬೈಲ್ ಒಳಗೆ ಸೆಟ್ ಮಾಡಿ ಐದು ಕಿಲೋಮೀಟ್ರ್ ಆದಮೇಲೆ ನಿಲ್ಲೋದು ಹಂಗೆ ಮಾಡೋಕ್ಕೆ ಹೋಗಬೇಡ್ರಿ. ಮೊದಲು ಇನ್ನು ನೋಡಿ, ಇನ್ನೂ ಒಂದು ವಾರದೊಳಗಾಗಿನೇ ನಿಮಗೆ ಡೆಫಿನೆಟ್ಲಿ ಫಿಸಿಕಲ್ ಡೇಟ್ ಬಿಡ್ತಾರೆ. ಸೊ ಅಲ್ಲಿವರೆಗೂ ನೀವು ಏನು ಮಾಡಬೇಕು ಅಂದರೆ ಐದು ಕಿಲೋಮೀಟರ್ ಬದಲಿ ಆರು ಕಿಲೋಮೀಟರ್, ಎಂಟು ಕಿಲೋಮೀಟರ್ ಒಂದೇ ದಿನಕ್ಕೆ ಓಡೋದಲ್ಲ. ಒಂದೇ ದಿನ ಒಂದು ಕಿಲೋಮೀಟರ್ ಓಡ್ರಿ, ಎರಡು ಕಿಲೋಮೀಟರ್ ಓಡ್ರಿ, ಮೂರು ಕಿಲೋಮೀಟರ್ ಓಡ್ರಿ, ನಾಲ್ಕು ಕಿಲೋಮೀಟರ್ ಓಡ್ರಿ, ಸ್ಲೋ ಆಗಿ ಓಡ್ರಿ, ಸ್ಪೀಡಾಗಿ ಓಡಬೇಡ್ರಿ, ಟೈಮ್ ಸೆಟ್ ಮಾಡಬೇಡ್ರಿ. ಇನಿಷಿಯಲಿ ಇವಕ್ಕರ ಅವಶ್ಯಕತೆ ಇಲ್ಲ.
ಒಂದು ತಿಂಗಳ ಟೈಮ್ ಇದೆ ಅಂದರೆ ಹೋಗ್ತಾ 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 ನಿಮ್ಮ ಆರಾಮಾಗಿ ನೀವು ಸೆಟ್ ಮಾಡ್ತೀರಾ. ಆದರೆ ಅವಸರ ಮಾಡಕ್ಕೆ ಹೋಗಬೇಡ್ರಿ. ಭಾಳ ವಿದ್ಯಾರ್ಥಿಗಳು ಇದ್ರೊಳಗೆ ಫೇಲ್ ಆಗ್ತಾರೆ. ನಾನು ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ಒಮ್ಮೆಗ್ಲೇ ಒಂದೇ ದಿನಕ್ಕೆ ನೀವು ಐದು ಕಿಲೋಮೀಟರ್ ಓಡೋಕ್ಕಾಗೋದಿಲ್ಲ, ನೀವಲ್ಲ ಯಾರಿಗೂ ಆಗೋದಿಲ್ಲ. ಆ್ಯಂಡ್ ಅದು ಆ ಟೈಮ್ ಒಳಗೆ ಓಡೋಕ್ಕೆ ಸಾಧ್ಯ ಇಲ್ಲ. ಇಷ್ಟು ದಿನ ಕೂತೆಲ್ಲ ಓದಿರ್ತೀರಿ, ಹಾಗೆಲ್ಲ ಮಾಡಿರ್ತೀರಿ. ನಾವು ಫೋಕಸ್ ಆನ್ your physical. ಒಂದೇ ಟೈಮ್ಗೆ ನೀವು ಹಂಗೆ ಮಾಡೋಕ್ಕೆ ಹೋಗ್ಬೇಡ್ರಿ, ಕಾಲು ನೋಯ್ತವೆ. ಆ್ಯಂಡ್ ಮೆನಿ ಟೈಮ್ಸ್ ಸ್ವಲ್ಪ ನೀವು ಅವಸರ ಮಾಡೋಕ್ಕೆ ಹೋದರೆ ಫ್ರ್ಯಾಕ್ಚರ್ ಆಗ್ತವೆ ಕಾಲು. ಫ್ರ್ಯಾಕ್ಚರ್ ಆದಮೇಲೆ ಡಾಕ್ಟರ್ ಹೇಳ್ತಾರೆ ಮಿನಿಮಮ್ ನೀವು ಒಂದು ತಿಂಗಳು ಎರಡು ತಿಂಗಳು ರೆಸ್ಟ್ ತೊಗೋಬೇಕು ಅಂತ. ಹಂಗೆ ಮಾಡೋಕ್ಕೆ ಹೋಗ್ಬೇಡ್ರಿ, ಅಟ್ ಅವಸರ ಮಾಡೋ ಅವಶ್ಯಕತೆ ಇಲ್ಲ. ಆಮೇಲೆ ಟೈಮ್ ಹಚ್ಚಿ ಈಗಲೇ ಓಡೋಕ್ಕೆ ಹೋಗ್ಬೇಡ್ರಿ. ಯಾವಾಗ ಎಕ್ಸಾಮ್ ಡೇಟ್ ಬಿಡುತ್ತೆ ಅವಾಗ ಮಾತ್ರ ಟೈಮ್ ಹಚ್ಚಿ ಓಡ್ರಿ. ಓಕೆ, ನಾರ್ಮಲೈಸೇಷನ್ ಆದಮೇಲೆ S S C G D Karnataka cutoff ಇರೋದು. ಆ್ಯಂಡ್ ಈ ಬಾರಿ ಕನ್ನಡ ಮಾಧ್ಯಮದಲ್ಲಿ ಒಂದು ಎಕ್ಸಾಮ್ನ ಕೊಟ್ಟಿದ್ದು ಕೂಡ ಬಹಳಷ್ಟು ಜನಕ್ಕೆ ಉಪಯೋಗ ಆಗಿದೆ. ಎಲ್ಲ ಎಕ್ಸಾಮ್ನು ಹಿಂಗೆ ಕೊಡಬೇಕು. ಓಕೆ, ಈ ಕಟಪ್ ಮಾರ್ಕ್ಸ್ನು ಕೂಡ ನಾನು ಗ್ರೂಪ್ ಒಳಗೂ ಹಾಕ್ತೀನಿ, ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ KANAMADI I A S and K S. So male female ಇಬ್ಬರದು ಕೂಡ ಫಿಸಿಕಲ್ ಟೆಸ್ಟ್ ಏನೇನಿರುತ್ತೆ, ಆಮೇಲೆ ಹೆಂಗೆ ಪ್ರಿಪೇರ್ ಮಾಡಬೇಕು ಅದನ್ನು ಲಾಸ್ಟ್ ಟೈಮ್ ಕೂಡ ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ. Five kilometre running in twenty four minutes for boys, ಇದಕ್ಕೂ ಕೂಡ ನೀವು ಪ್ರಿಪ್ರೇಷನ್ ಮಾಡಿರಿ. ಎನಿವೆ, ನಾರ್ಮಲೈಸೇಷನ್ ಆದಮೇಲೆ ನಿಮ್ಮ ಮಾರ್ಕ್ಸ್ ಎಷ್ಟು ಬಂದಿದ್ದಾವೆ ಅಂತ ಇನ್ನೂ ನೀವು ಚೆಕ್ ಮಾಡ್ಕೊಂಡಿಲ್ಲ ಅಂದರೆ ಚೆಕ್ ಮಾಡ್ಕೊಳ್ರಿ. ಪಾಸಿಟಿವ್ ಫ್ರೇಮ್ ಆಫ್ ಮೈಂಡಿಂದಾನೇ ನೀವು ನಿಮ್ಮ ಪ್ರಿಪ್ರೇಷನ್ನ ಮಾಡ್ತಾ ಇರಿ ಗೈಸ್. ಆ್ಯಂಡ್ ಪೌಷ್ಟಿಕ ಆಹಾರವನ್ನು ಸೇವಿಸ್ರಿ. ನಿಮಗೆ ಎಗ್ ತಿನ್ನಕ್ಕೆ ಇಷ್ಟ ಆಗ್ತಿತ್ತು ಅಂದರೆ ತಿನ್ರಿ. ಮಿಲ್ಕ್ ಕುಡಿಬೇಕು ಅನಿಸ್ತಿತ್ತು, like you are okay with that, ಅದನ್ನು ಕುಡೀರಿ. ಸ್ಪ್ರೌಟ್ಸ್, ಆ ಚಿಕ್ಕದಂಥ ಕಾಳುಗಳೇನಿರ್ತವೆ ಅವಕ್ಕೂ ತಿನ್ಬೇಕು ಅನ್ಸಿದ್ರೆ ಅದನ್ನು ತಿನ್ರಿ. ಡ್ರೈ ಫ್ರೂಟ್ಸ್ ತಿನ್ರಿ. ಓಕೆ, ಸೊ ಅವಕ್ಕೂ ಸಿಕ್ಕಾಪಟ್ಟೆ ತಿನ್ನೋದಲ್ಲ, ಸ್ವಲ್ಪ ಕಡಿಮೆ ತಿಂದು ಆ್ಯಂಡ್ ಎರಡೇ ಟೈಮ್ ತಿನ್ರಿ. That's all okay. ಎರಡು ಟೈಮ್ ನೀವು ರನ್ನಿಂಗ್ ಪ್ರಾಕ್ಟೀಸ್ ಮಾಡ್ಬೋದು, ಆದರೆ ಸಿಕ್ಕಾಪಟ್ಟೆ ಅಲ್ಲ. ಓಕೆ, ಐದು ಕಿಲೋಮೀಟರ್ ಅಂದರೆ ಐದೇ ಕಿಲೋಮೀಟರ್ ಮಾಡಬೇಡ್ರಿ, ಏಳು ಎಂಟು ಕಿಲೋಮೀಟರ್ ಹತ್ತು ಕಿಲೋಮೀಟರ್ವರೆಗೂ ಹೋಗ್ರಿ. ಸ್ಟೆಮಿನಾ ಬಿಲ್ಡ್ ಮಾಡಿರಿ. ಅದು ಆದಮೇಲೆ ನಿಮಗೆ ಓಡಲಿಕ್ಕೆ ಸಾಧ್ಯ ಆಗುತ್ತೆ. ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಕಾಲ್ ಮಾಡಿದರು, ಅವರು ಮಾರ್ಕ್ಸ್ ಕಮ್ಮಿ ಆಗಿದಾವಂತೆ. ಓಕೆ, ನಾರ್ಮಲೈಸೇಷನ್ ಮಾಡಿದ ಮೇಲೆ ಅಪ್ ಡೌನ್ ಆಗ್ತವೆ ಗೈಸ್. ಓಕೆ, ಸೊ ಕೆಲವೊಬ್ರು ಏನೂ ಚೇಂಜ್ ಆಗಿಲ್ಲ ಅಂತ ಕೂಡ ಹೇಳಿದ್ದಾರೆ. ನಮ್ಮ ಕ್ಲಾಸಿಗೆ ಬರುವಂಥ ಹುಡುಗರು ಏನೂ ಚೇಂಜ್ ಆಗಿಲ್ಲ ಅವರು ಅಂತೂ ಅಂತ ಹೇಳಿದ್ದಾರೆ. ಆ್ಯಂಡ್ ಕೆಲವೊಬ್ರು ಚೇಂಜ್ ಆಗಿದೆ ಅಂತ ಹೇಳಿದ್ದಾರೆ. ನಿಮ್ಮದು ಏನಾಗಿದೆ ಅಂತ ಒಂದು ಸರ್ತಿ ಚೆಕ್ ಮಾಡ್ಕೊಳ್ಳಿ ಗೈಸ್. ಓಕೆ, ಇದನ್ನು ನಾನು ನಿಮ್ಗೆ ತಿಳಿಸ್ಬೇಕಾಗಿತ್ತು. ಮತ್ತೆ ಎಸ್ ಎಸ್ ಸಿ ಜಿ ಡಿದು ಆಮೇಲೆ ಈವನ್ ಎಮ್ ಟಿ ಎಸ್ದು ಕೂಡ ನೋಟಿಫಿಕೇಶನ್ ಬಂದಿದೆ, ಅದನ್ನು ಕೂಡ ನಾನು ನಿಮಗೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಯಾರ್ಯಾರೆಲ್ಲ ಅಪ್ಲೈ ಮಾಡ್ಬೋದು, ಏನೇನೆಲ್ಲ ಕ್ವಾಲಿಫಿಕೇಶನ್ ಇರಬೇಕು ಅನ್ನೋದನ್ನು ಡೀಟೇಲ್ ಆಗಿ ವಿಡಿಯೋಗಾಗಿ ವೇಟ್ ಮಾಡಿ guys. Thank you so much for watching the video. Bye, take care.